ಎಲ್ಲರಿಗೂ ನಮಸ್ಕಾರ. 5ನೇ ತರಗತಿ ಕನ್ನಡ ವಿಷಯದಲ್ಲಿ ಬರುವಂತಹ ಪಂಜರದ ಶಾಲೆ ಅನ್ನುವಂತಹ ಒಂದು ಸುಂದರವಾದ ನಾಟಕವನ್ನು ನಾನು ಮಕ್ಕಳಿಗೆ ಕಲಿಸಿದ್ದೇನೆ. ಈ ನಾಟಕದ ಆಶಯ ಪಂಜರದೊಳಗಿಟ್ಟು ನಯ ವಿನಯ ಕಲಿಸಿ ಎಂಬ ರಾಜಾಜ್ಞೆಯ ಕ್ರೌರ್ಯ ಮತ್ತು ಸ್ವತಂತ್ರ ಸ್ವಚ್ಛಂದವಾಗಿ ಬದುಕಿದ ಹಾಡು ಹಕ್ಕಿಯ ತೊಳಲಾಟ ಈ ನಾಟಕದಲ್ಲಿ ಮನೋಜ್ಞವಾಗಿ ಮೂಡಿಬಂದಿದೆ. ಕಾಡಿನಲ್ಲಿ ಸಿಕ್ಕ ಗಿಳಿಯನ್ನು ರಾಜನು ಬಂಧಿಸಿ ಪಂಜರದೊಳಗಿಟ್ಟು ಬಲವಂತದ ಶಿಕ್ಷಣ ಸಂಸ್ಕೃತಿ ಕಲಿಸುವ ಆದೇಶ ಮಾಡುತ್ತಾನೆ. ಯಾರನ್ನೇ ಆಗಲಿ ಪಂಜರದೊಳಗಿಟ್ಟು ಒತ್ತಡದಿಂದ ಏನನ್ನೂ ಕಲಿಸಲು ಸಾಧ್ಯವಿಲ್ಲ ಎಂಬುದು ಈ ನಾಟಕದ ಆಶಯವಾಗಿದೆ. ಈಗ ಸುಂದರ ನಾಟಕ ನಿಮ್ಮ ಮುಂದೆ ಮಾಡಲಿದ್ದಾರೆ. ಮೊದಲನೆಯದಾಗಿ ಪಾತ್ರ ಪರಿಚಯ.
ನನ್ನ ಹೆಸರು ಪಲ್ಲವಿ ಕಮ್ಮಾರ್. ನಾನು ಗಿಳಿಮರಿಯ ಪಾತ್ರ ಮಾಡಿದ್ದೇನೆ.
ನನ್ನ ಹೆಸರು ಭಾಗ್ಯಶ್ರೀ ಪೂಜಾರಿ. ನಾನು ರಾಜನ ಪಾತ್ರದಲ್ಲಿದ್ದೇನೆ.
ನನ್ನ ಹೆಸರು ಅಕ್ಷತಾ ಹಡ್ಪದ್. ನಾನು ಅಳಿಯನ ಪಾತ್ರದಲ್ಲಿದ್ದೇನೆ.
ನನ್ನ ಹೆಸರು ರಶ್ಮಿ ಕಮ್ಮಾರ್. ನಾನು ಮಂತ್ರಿ ಪಾತ್ರ. ನನ್ನ ಹೆಸರು ರಶ್ಮಿ ಕಮ್ಮಾರ್. ನಾನು ಮಂತ್ರಿ ಪಾತ್ರ ಮಾಡಿದ್ದೇನೆ.
ನನ್ನ ಹೆಸರು ಅಕ್ಷರ ವಡ್ಡರ್. ನಾನು ರಕ್ಷಕನ ಪಾತ್ರದಲ್ಲಿದ್ದೇನೆ.
ನನ್ನ ಹೆಸರು ಗಂಗಾ ಹಿರೇಮಠ್. ನಾನು ರಕ್ಷಕ ಎರಡರ ಪಾತ್ರದಲ್ಲಿದ್ದೇನೆ. ಬನ್ನಿ ಬನ್ನಿ, ಮಧುಫಲ ತಿನ್ನೋಣ, ಬೇಗ ಹಾರಿ ಬನ್ನಿ.
ಹಿಡೀರಿ ಬಡೀರಿ, ಹಣ್ಣುಗಳನ್ನು ಬಡಿದೋಡಿಸಿರಿ.
ಹಾ, ಸದೆಬಡಿಯಿರಿ, ಒಂದು ಪೀಳೆಯು ಹಾರಿ ಹೋಗದಿರಲಿ.
ಅಣ್ಣ ಅಮ್ಮ ಬನ್ನಿ ಬನ್ನಿ, ಟೆಮ್ ಟೆಮ್, ಚಿಕ್ಕಪ್ಪ ದೊಡ್ಡಪ್ಪ ಹಣ್ಣು ತಿನ್ನಿ, ಟೆಮ್ ಟೆಮ್, ಎಲ್ಲ ಹಣ್ಣು ನಂದೇ ನಂದೇ.
ಹಣ್ಣುಗಳ ಎಲ್ಲೋ ಎಲ್ಲೋ ಇದ್ದಾನೆ, ಹುಡುಕು ಹುಡುಕು.
ಅಕ್ಕೋ, ತೋಟಗಳ ಕೊನೆಗೂ ಸಿಕ್ಕ, ಹಿಡಿಯೋ ಬಡಿಯೋ.
ರಾಜನ ತೋಟ ಹಾಳು ಮಾಡುತ್ತಿ,
ದೊರೆ ತೋಟದ ಹಣ್ಣು ತಿಂತಿ.
ಇವತ್ತು ನಿನಗೆ ಕೋಲು ಪೂಜೆ.
ಕಿತ್ತು ಬಿಡೋಣ ರೆಕ್ಕೆ ಪುಕ್ಕ.
ಮೂರ್ಖರ ಮೂರ್ಖ ಗಿಳಿಯಪ್ಪ,
ಹೆಡ್ಡರ ಹೆಡ್ಡ ತುಡುಗಪ್ಪ.
ಮುಗಿತು ನಿನ್ನ ಕತೆ.
ತಿನ್ನೋದು ನಿಲ್ಸೋ ಗಿಳಿಪಿಳ್ಳೆ.
ಈ ಮರ ಈ ಗಿಡ ಹೂವು ಹಣ್ಣು
ಎಲ್ಲ ನಮ್ಮ ರಾಜಂದು.
ಎಂತ ರಾಜ ಗೊತ್ತೇ ನಿನಗೆ? ರಾಜಾದಿರಾಜ,
ಸಾವಿರ ಸಾವಿರ ಸೇನೆಯ ರಾಜ.
ಬಂದ್ರ ಬಂದ್ರ ಬಂದ್ರ, ನಮ್ದು ಹಣ್ಣು ತಿನ್ನುವನದೇ ಹಣ್ಣಿನ ತೋಟ.
ರಾಜನ ಭಯ ಇಲ್ಲೇನು ನಿನಗೆ?
ರಾಜಂದು ಹೋಗ್ಲಿ, ನಮ್ಮ ಭಯನೂ ಇಲ್ಲೇನೋ?
ಹೋಗಲಿ ಈ ಕೋಲಿನ ಭಯ.
ಹಿಡಿಯೋ ಬಲೆಯ, ಹಿಡಿಯೋ ಬಲೆಯ ಹಾಕು.
Tame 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 tame.
ಇದೇನು ಒದರುತ್ತಿದೆ?
ಟೇಮ್ ಟೇಮ್.
ಯಾವ ಭಾಷೆ ಮಾತಾಡ್ತಾ ಇದೆ? ಪ್ರಾಕೃತ ಭಾಷೆಯೇ, ಪಿಶಾಚಿ ಭಾಷೆಯೇ?
ಟೇಮ್.
ಏನಿದರ ಅರ್ಥ?
Tame tame. ರಾಜಾದಿರಾಜ, ಇದೊಂದು ಗಿಳಿಮರಿ, ಕಾಡು ಜಾತಿ, ಅನಾಗರಿಕ. ವಸಂತ ಕಾಲಕ್ಕೆ ಮದ ಹತ್ತಿ ರಾಜ ತೋಟಕ್ಕೆ ನುಗ್ಗಿ ಹಣ್ಣು ಹಂಪಲುಗಳನ್ನು ನಾಶಪಡಿಸಿದೆ.
ಇದಕ್ಕೆ ಮಾತು ಬರುತ್ತದೆಯೇ?
ಇಲ್ಲ.
ಇದಕ್ಕೆ ಹಾಡು ಬರುತ್ತದೆಯೇ?
ಇಲ್ಲ.
ಇದಕ್ಕೆ ಓದು ಬರುತ್ತದೆಯೇ?
ಇಲ್ಲ.
ಇದಕ್ಕೆ ನೃತ್ಯ ಬರುತ್ತದೆಯೇ?
ಇಲ್ಲ.
ತರ್ಕ, ಶಾಸ್ತ್ರ, ಪುರಾಣ, ವ್ಯಾಕರಣ ಮತ್ತೇನು ಬರುತ್ತದೆ?
ಯಾವುದೂ ಬರೋದಿಲ್ಲ.
ಜೀವನವೆಲ್ಲ ಏನು ಮಾಡುತ್ತದೆ?
ಟೇಮ್ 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 ಟೇಮ್. ಮಹಾಪ್ರಭು, ಈ ಗಿಳಿ ಅರಣ್ಯವಾಸಿ, ನಿರಕ್ಷರ ಕುಕ್ಷಿ, ತೀರಾ ಅಸಂಸ್ಕೃತ, ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದ ಎರಡು ಮಗ್ಗಿ ಕೂಡ ಬರೋದಿಲ್ಲ. ಇದಕ್ಕೆ ಬರೋದು ಒಂದೇ, ಗಿಡ ಮರ ಹಬ್ಬಿ ಕೊಂಬೆ ಮುರಿದು ಹಣ್ಣುಗಳನ್ನು ತಿಂದು ಹಣ್ಣುಗಳನ್ನು ಉದುರಿಸೋದು. ಆಮೇಲೆ ಟೇಮ್ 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 ಹಾಗನ್ನೋದು.
ಪಾಪ ಪಾಪ.
ಟೇಮ್ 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 ಟೇಮ್.
ಅಚ್ಚಿ ಚೀ ಚೀ, ಬರೇ ಹಣ್ಣು ತಿನ್ನೋದೊಂದೇ ಗೊತ್ತೇ? ಮಹಾವಾಚಾಳ. ನಗರೋದ್ಯಾನದಲ್ಲಿ ಬಂದು ಹಣ್ಣು ತಿನ್ನೋದು ಮಾತ್ರ ಗೊತ್ತೇ?
ಅಪ್ಪಣೆ ಪ್ರಭು.
ಈ ಸಭ್ಯ ಸುಶಿಕ್ಷಿತ ನಾಗರಿಕ ರಾಜ್ಯದಲ್ಲಿ ಈ ಅನಾಗರಿಕ ಪಕ್ಷಿ.